ಎಲ್ರಿಗೂ ನಮಸ್ಕಾರ. Welcome back to Mixed Meal with Mahalakshmi YouTube channel. ಸಿಂಪಲ್ಲಾಗಿ ಚಿಕನ್ ಕೈಮಾನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಅದು ಪ್ರೆಷರ್ ಕುಕ್ಕರಲ್ಲಿ. ಟೇಸ್ಟ್ ಮಾತ್ರ ಅದ್ಭುತವಾಗಿತ್ತು, ಖಾರ ಖಾರವಾಗಿ. ಒಂದ್ಸಲಿ ಟ್ರೈ ಮಾಡಿ. ಹೊಸ್ದಡ್ಕಲ್ಲಿ ಚಿಕನ್ ಮಾತ್ರ ತಂದವರಪ್ಪ, ಏನು ಮಾಡೋದು ಅಂತಿದ್ರೆ ಈ ಥರ ಅದೇ ಚಿಕನಲ್ಲಿ ಕೈಮಾ ಸಾಂಬಾರನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ರೆಸಿಪಿ ಸ್ಟಾರ್ಟ್ ಮಾಡೋಣವಾ? ನಾವಿಲ್ಲಿ ಒಂದು ಮುಕ್ಕಾಲು K G, one K G ಆಗೋಷ್ಟು ಚಿಕನ್ ತಂದಿದ್ರು. ಆ ಚಿಕನಲ್ಲಿ ಬೋನ್ಸ್ ಇರಲ್ವಲ್ಲ, ಬೋನ್ಲೆಸ್ ಚಿಕನ್ಗಳನ್ನ ಸ್ವಲ್ಪ ಆಯ್ದಿಟ್ಕೊಂಡಿದ್ದೀನಿ ಕೈಮಾಗೆ. ಇನ್ನು ಮಿಕ್ಕಿದನ್ನ ಸಾಂಬಾರು ಮಾಡ್ಕೊಳ್ಳೋಣ. ಫಸ್ಟು ಗ್ಯಾಸ್ ಆನ್ ಮಾಡಿ ಒಂದು ಪ್ರೆಷರ್ ಕುಕ್ಕರ್ ಇಟ್ಟು ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಯಿಲ್ ಹಾಕಿ, ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಹಾಕಿ ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಕಸ್ತೂರಿ ಮೆಂತ್ಯನೂ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ನಾವು ತೊಳೆದಿಟ್ಟಿರೋ ಅಂತಹ ಬೋನ್ ಇರೋ ಚಿಕನ್ನ ಹಾಕ್ತಾಯಿದ್ದೀನಿ. ಬೋನ್ಲೆಸ್ ಚಿಕನ್ನ ಎತ್ತಿಟ್ಕೊಂಡಿದ್ದೀನಿ ಒಂದು ಪ್ಲೇಟಲ್ಲಿ. ಆ ಚಿಕನ್ ಆ ಚಿಕನಿಂದನೇ ನಾವು ಕೈಮಾ ಮಾಡ್ಕೊಳ್ಳೋದು. ಕೈಮಾಗೆ ಅಂತ ಸಪ್ರೇಟ್ ಚಿಕನ್ ಅಂತ ಏನೂ ತಂದಿಲ್ಲ, ತಂದಿರೋದ್ರಲ್ಲೇ ತೊಗೊಂಡು ಕೈಮಾನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದು ಆಯಿಲಲ್ಲಿ ಚೆನ್ನಾಗಿ ಚಿಕನ್ ಫ್ರೈ ಆಗಬೇಕು. ಫ್ರೈ ಆಗೋ ಮಧ್ಯದಲ್ಲಿ ಒಂದು ಕಾಲು ಟೇಬಲ್ ಸ್ಪೂನ್ ಆಗೋಷ್ಟು ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಈ ಚಿಕನಲ್ಲಿ ನೀರು ಬಿಟ್ಟು ಫುಲ್ ಆಯಿಲ್ ಸಪ್ರೇಟ್ ಆಗುತ್ತೆ, ಅಲ್ಲಿ ತನಕ ಚೆನ್ನಾಗಿ ಫ್ರೈ ಮಾಡೋಣ. ಅಷ್ಟೊತ್ತಲ್ಲಿ ಮಸಾಲೆ ಮಾಡ್ಕೊಳ್ಳೋಣ. ಒಂದು ಸೂಪರ್ ಮಸಾಲೆ ಏನು ಅಂತ ಅಂದರೆ, ನಾನಿಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ, ಹಸಿಮೆಣ್ಸಿನ್ಕಾಯಿ, ಟೊಮೆಟೊ, ಕಡಲೆ ತೊಗೊಂಡಿದ್ದೀನಿ. ಈ ಕಡಲೆನ ಫಸ್ಟು ಪೌಡ್ರು ಮಾಡಿ ಇಟ್ಕೊಂಡ್ಬಿಡೋಣ, ಕೈಮಾಗೆ ಯೂಸ್ ಆಗುತ್ತೆ. ಇದು ನೋಡಿ, ಈ ಥರ ಪೌಡ್ರು ಮಾಡಿ ಒಂದು ಪ್ಲೇಟಿಗೆ ಎತ್ತಿಟ್ಕೊತೀನಿ. ಎತ್ತಿಟ್ಕೊಂಡಾದಮೇಲೆ ನೆಕ್ಸ್ಟು ಮಿಕ್ಸಿ ಜಾರ್ಗೆ ನಾವು ಮಸಾಲೆ ಇಟ್ಕೊಂಡಿದ್ವಲ್ಲ ತೆಂಗಿನಕಾಯಿ, ಅದನ್ನು ಸ್ವಲ್ಪ ನನಗೆ ಕಟ್ ಮಾಡಿದ್ನಲ್ಲ ಅದನ್ನು ಪೌಡ್ರು ಮಾಡ್ಕೊತೀನಿ ಈ ಥರ. ಈ ಪೌಡ್ರ್ ಆದಮೇಲೆ ತೆಂಗಿನಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಒಂದು ಇಂಚಷ್ಟು ಶುಂಠಿ, ಒಂದು ಮೂರು ಹಸಿಮೆಣ್ಸಿನ್ಕಾಯಿ ಖಾರಕ್ಕೆ ಹಾಕ್ಕೊಂಡಿದ್ದೀನಿ, ಚಕ್ಕೆ, ಲವಂಗ, ಒಂದು ಸ್ವಲ್ಪ ಮೆಣಸು, ಟೊಮ್ಯಾಟೊ. ನಾನಿಲ್ಲಿ ಚಿಲ್ಲಿ ಪೌಡ್ರನ್ನ ಎರಡು ಟೇಬಲ್ ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಚಿಲ್ಲಿ ಪೌಡ್ರು ಸ್ವಲ್ಪ ಖಾರ ಕಮ್ಮಿ ಆಗಿರೋದ್ರಿಂದ ಹಸಿಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಚಿಲ್ಲಿ ಪೌಡ್ರು ಖಾರ ಇದ್ದರೆ ಹಾಕ್ಕೊಬೇಡಿ. ಮೂರುವರೆ ಟೇಬಲ್ ಸ್ಪೂನ್ ಧನಿಯಾ, ಒಂದು ಕಾಲು ಟೇಬಲ್ ಸ್ಪೂನ್ ಆಗೋಷ್ಟು ಅರಿಶಿನ. ನೀವು ಚಿಲ್ಲಿ ಪೌಡ್ರು ಎಷ್ಟು ಹಾಕ್ಕೊತೀರೋ ಅದಕ್ಕೆ ಅರ್ಧ ಸ್ಪೂನ್ ಎಕ್ಸ್ಟ್ರಾ ಧನಿಯಾ ಪುಡಿ ಹಾಕ್ಕೊಂಡ್ರೇ ಸಾಂಬಾರು, ಮಸಾಲೆ ಸಾಂಬಾರು ಟೇಸ್ಟ್ ಆಗಿರೋದು. ನೀರು ಲೈಟಾಗಿ ನೀರು ಹಾಕಿ ಈ ಥರ ಪೇಸ್ಟ್ ಮಾಡಿದ್ದೀನಿ. ಸ್ವಲ್ಪ ಖಾರನ ನಾನಿಲ್ಲಿ ಸಾಂಬಾರಿಗೆ ಎತ್ತಿಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಖಾರ ಮಿಕ್ಸಿ ಜಾರಲ್ಲಿ ಹಾಗೇ ಇರಲಿ. ಇವಾಗ ಒಂದು ಬಟ್ಲಲ್ಲಿ ಖಾರ ಎತ್ತಿಟ್ಕೊಂಡಿದ್ದೆ. ಈ ಕಡೆ ಚಿಕನ್ನು ಚೆನ್ನಾಗಿ ಫ್ರೈ ಆಗಿದೆ. ಆ ಮಸಾಲೆನ ಈ ಚಿಕನ್ಗೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ತೀನಿ. ಇದನ್ನು ಸಿಮ್ಮಲ್ಲೇ ಇಟ್ಟು ಕುದಿಯೋಕ್ಕೆ ಬಿಡೋಣ.
ನಾವು ಯಾವುದೇ ಮಸಾಲೆ ರುಬ್ಬಿಲ್ಲ, ಹಾಗಾಗಿ ನಾವು ಇದನ್ನು ಸ್ವಲ್ಪ ಮಸಾಲೆ ಹಾಕಿ ಈ ಥರ ಕುದಿ ಬಂದು ಎಣ್ಣೆ ಎಲ್ಲ ಸಪ್ರೇಟ್ ಆಗಂಟ ಚೆನ್ನಾಗಿ ಫ್ರೈ ಮಾಡಿ ಆಮೇಲೆ ಸಾಂಬಾರು ಕನ್ಸಿಸ್ಟೆನ್ಸಿ ನೋಡಿ ನೀರು ಹಾಕ್ಕೊಳ್ಳಿ. ಇದು ಸಿಮ್ಮಲ್ಲೇ ಲೈಟಾಗಿ ಕುದೀತಾ ಇರಲಿ. ಅಷ್ಟೊತ್ತಲ್ಲಿ ಚಿಕನ್ ಕೈಮನ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಇದು ಸಿಮ್ಮಲ್ಲೇ ಇರಲಿ. ನೆಕ್ಸ್ಟು ನಾವು ಸ್ವಲ್ಪ ಮಸಾಲೆನ ಎತ್ತಿಟ್ಕೊಂಡಿದ್ವಲ್ಲ, ಆ ಮಸಾಲೆಗೆ ನಾವು ಕಡಲೆ ಪುಡಿ ಹಾಕ್ಕೊತಾ ಇದ್ದೀನಿ. ಮತ್ತು ಇಲ್ಲಿ ಒಂದು ಮೊಟ್ಟೆ ತೊಗೊತಾ ಇದ್ದೀನಿ. ಕಾಲು ಕೆ ಜಿ ಆಗಲಿ ಅರ್ಧ ಕೆ ಜಿ ಆಗಲಿ ಒಂದೇ ಮೊಟ್ಟೆ ಸಾಕು. ಖಾರಕ್ಕನುಗುಣವಾಗಿ ಒಂದು ಎರಡು ಹಸಿಮೆಣ್ಸಿನ್ಕಾಯಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ನಾವು ಚಿಲ್ಲಿ ಪೌಡ್ರು ಹಾಕಿರ್ತೀವಿ, ಆದರೆ ಕೈಮಾ ಸ್ವಲ್ಪ ಖಾರ ಖಾರವಾಗಿದ್ದರೆ ಚೆನ್ನಾಗಿರುತ್ತೆ ಅಂತ ನಾನಿಲ್ಲಿ ಎರಡು ಹಸಿಮೆಣ್ಸಿನ್ಕಾಯಿ ಹಾಕಿ ಈ ಥರ ರುಬ್ಕೊಂಡಿದ್ದೀನಿ. ಇವಾಗ ಬೋನ್ಲೆಸ್ ಚಿಕನ್ ಎತ್ತಿಟ್ಕೊಂಡಿದ್ವಲ್ಲ, ಆ ಚಿಕನ್ ಪೀಸಸ್ ಎಲ್ಲ ಈ ಥರ ಮಿಕ್ಸಿ ಜಾರ್ಗೆ ಹಾಕಿ on and off on and off ಮಾಡಿದ್ರೆ ಸಾಕು. ತುಂಬ ಫೈನಾಗಿ ರುಬ್ಕೊಬೇಡಿ. ನೋಡ್ತಾ ಇದ್ರಲ್ಲ, ಈ ಥರ ಆನು ಆಫು ಮಾಡಿ ಉಂಡೆ ಕಟ್ಕೊಳ್ಳೋ ಅದಕ್ಕೆ ಇದ್ದರೆ ಸಾಕಾಗುತ್ತೆ. ನೋಡ್ತಾ ಇದ್ರಲ್ಲ, ಅದ ಬಂದಿದೆ, ಇಷ್ಟು ಸಾಕು. ಸ್ವಲ್ಪ ಎಣ್ಣೆ ಕೈಗೆ ಹಚ್ಕೊಂಡು ನಾನು ಎಲ್ಲನೂ ಚಿಕನ್ ಉಂಡೆನ ಮಾಡಿಟ್ಕೊತಾ ಇದ್ದೀನಿ. ಅಂದರೆ ಕೈಮಾ ಉಂಡೆನ ರೆಡಿ ಮಾಡ್ಕೊತಾ ಇದ್ದೀನಿ. ಸಿಂಪಲ್ಲಾಗಿ ಕೈಮಾ ತಿನ್ನಬೇಕು ಅಂದರೆ ಈ ಥರ ಮಾಡ್ಕೊಳ್ಳಿ, ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರತ್ತೆ. ಇವಾಗ ಕಡೆ ಸಾಂಬಾರು ಚೆನ್ನಾಗಿ ಕುದೀತಾ ಇದೆ. ಕುದಿಯೋ ಟೈಮಲ್ಲಿ ನಾವು ಮಾಡಿಟ್ಟಿರೋಂತಹ ಕೈಮಾ ಉಂಡೆಗಳನ್ನ ಬಿಡ್ತಾಯಿದ್ದೀನಿ. ಕೈಮಾ ಉಂಡೆ ಬಿಟ್ಟ ಮೇಲೆ ನಾವು ಯಾವ ಮಿಕ್ಸ್ ಮಾಡಬಾರ್ದು, ಲಿಡ್ನ ಕ್ಲೋಸ್ ಮಾಡಿ ಎರಡು ವಿಜಿಲ್ ಹಾಕಿಸ್ಕೊಬೇಕು. ನೀವು ಕೈಮಾ ಉಂಡೆನ ಹಾಕಿದ ತಕ್ಷಣ ಮಿಕ್ಸ್ ಮಾಡಿದ್ರೆ ಅದೆಲ್ಲ ಒಡೆದೋಗ್ಬಿಡತ್ತೆ. ಸೊ ಲಿಡ್ನ ಕ್ಲೋಸ್ ಮಾಡಿ ಎರಡು ವಿಜಿಲ್ ಹೊಡೆಸ್ಕೊಳ್ಳಿ, ಒಂದು ಕೈಮಾನೂ ಒಡೆಯಲ್ಲ, ಅಷ್ಟು ಪರ್ಫೆಕ್ಟಾಗಿ ಬರುತ್ತೆ. ಎಲ್ಲ ಹಾಕಿ ಲಿಡ್ನ ಕ್ಲೋಸ್ ಮಾಡಿ ನಾನು ಎರಡು ವಿಜಿಲ್ ಹಾಕಿಸ್ಕೊತೀನಿ. ಎರಡು ವಿಜಿಲ್ ಆದಮೇಲೆ ತೋರಿಸ್ತಾ ಇದ್ದೀನಿ, ನೋಡ್ತಾ ಇದ್ದೀರಾ, ಒಬ್ಬೋ ಏನು ಸೂಪರಾಗಿ ರೆಡಿಯಾಗಿದೆ ಚಿಕನ್ ಕೈಮಾ ಸಾಂಬಾರು ರೆಡಿಯಾಗಿದೆ. ಒಂದು ಉಂಡೆನೂ ಒಡೆದಿಲ್ಲ. I hope ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿರೋ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಹೊಸಬ್ರಿಗೆ ಸಪೋರ್ಟ್ ಮಾಡಿ ಅಂದ್ಕೊಂಡು ಕೇಳ್ತಾ ಇದ್ದೀನಿ. ಬಿಸಿ ಬಿಸಿ ರಾಗಿ ಮುದ್ದೆ ಜೊತೆ ಕೈಮಾ ಸೂಪರ್ ಕಾಂಬಿನೇಷನ್ನು. ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. Thank you for watching, keep supporting, bye.